ಕಾವೇರಿಕಾ ನರ್ಮದಯೋಃ ಪವಿತ್ರೇ ಸಮಾಗಮೆ ಸಜ್ಜನತಾರಣಾನಾಂ ಸದೈವ ಮಾಂಧಾತ ತ್ರಿಪುರೇವ ಸಂತಂ ಓಂಕಾರಮೀಶಂ ಶಿವಮೇಕಮೇಡೆ. ಚಿತ್ರದುರ್ಗ ಜಿಲ್ಲಾ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದ ಶ್ರೀ ರುದ್ರಾಕ್ಷಿ ಮಠದ ಶ್ರೀ ಓಂಕಾರೇಶ್ವರ ದೇವ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಧನುರ್ಮಾಸದ ಒಂದು ಪ್ರಥಮ ದಿನವಾದ ಈ ಸೋಮವಾರದಂದು ಆರಾಧನಾ ನಕ್ಷತ್ರ ಇರೋದರಿಂದ ಆರಾಧ್ರಾಭಿಷೇಕ ಮಾಡೋದರ ಮುಖಾಂತರವಾಗಿ, ಅಂದರೆ ಇವತ್ತು ಧನುರ್ಮಾಸ ಪ್ರಾರಂಭದ ದಿನ, ಇಲ್ಲಿನಿಂದ ಮಕರ ಸಂಕ್ರಾಂತಿವರೆಗೂ ಇರುವಂಥ ಈ ಪರ್ವಕಾಲವನ್ನು ಧನುರ್ಮಾಸ ಅಂತ ಕರಿತೇವೆ. ಅಂದರೆ ಸೂರ್ಯ ಧನಸ್ಸು ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಸೂರ್ಯ ಧನಸ್ಸು ರಾಶಿಯಿಂದ ಪ್ರವೇಶ ಮಾಡಿ ಮಕರ ಸಂಕ್ರಾಂತಿವರೆಗೂ ಇರುವಂತಹ ಈ ಒಂದು ಸಮಯವನ್ನು, ಈ ಒಂದು ತಿಂಗಳು ಧನುರ್ಮಾಸ ಅಂತ ನಾವು ಕರಿತೀವಿ. ಇಂತಹ ಧನುರ್ಮಾಸದಲ್ಲಿ ಓಂಕಾರೇಶ್ವರ ಸ್ವಾಮಿಗೆ ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಭಸ್ಮಾಭಿಷೇಕವನ್ನು ಮಾಡುವುದರ ಮುಖಾಂತರವಾಗಿ ಸಮಸ್ತ ಈ ಲೋಕದ ಎಲ್ಲ ಜನರಿಗೆ, ಸಮಸ್ತ ಸದ್ಭಕ್ತಾದ ಜನಗಳಿಗೆ ಒಳ್ಳೆಯದಾಗಲಿ, ಅವರ ಒಂದು ಕಲ್ಯಾಣವಾಗಲಿ ಎನ್ನುವಂಥ ಉದ್ದೇಶದಿಂದ ಸಂಕಲ್ಪವನ್ನು ಕೈಗೊಂಡು ಇವತ್ತು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಧನುರ್ಮಾಸದ ವ್ರತ ಅನುಷ್ಠಾನವನ್ನು ನಾವು ಕೈಗೊಂಡಿದ್ದೇವೆ.